ಬೆಂಗಳೂರಿನಲ್ಲಿ ಮನೆ ಖರೀದಿಸಬೇಕು ಅಂತ ಯಾರಾದ್ರೂ ಅನ್ಕೊಂಡಿದ್ದೀರಾ? ಹಾಗಾದ್ರೆ ಈ ನೀವು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಲೇಬೇಕು. ರಾಜಧಾನಿ ಜನರೇ, ಮನೆ ಖರೀದಿಸುವ ಮುನ್ನ ಎಚ್ಚರ ಎಚ್ಚರ ಎಚ್ಚರ. ಸ್ವಲ್ಪ ಯಾಮಾರಿದ್ರು ನಿಮಗೆ ಬಿಲ್ಡರ್ಗಳು ಹಾಕ್ತಾರೆ ಮಖ್ಮಲ್ ಟೋಪಿ. ಹಾಗಾದ್ರೆ ಈ ಸ್ಟೋರಿಯನ್ನ ಸಂಪೂರ್ಣವಾಗಿ ನೋಡಿ. ಫ್ಲಾಟ್ ಅನ್ನ ಬುಕ್ ಮಾಡ್ಕೊಳ್ಳಿ, ನಿಮಗೆಲ್ರಿಗೂ ಒಳ್ಳೆ ಫ್ಲಾಟ್ ಕೊಡ್ತೀನಿ ಅಂತ ಹೇಳಿ ಬಿಲ್ಡರ್ ಒಬ್ಬ ದೋಖಾ ಮಾಡಿದ್ದಾನೆ. Freedom TV ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ ಬಿಲ್ಡರ್ ಮಾಡಿರುವಂತಹ ದೋಖಾ ಕಹಾನಿ. ರಾಜಧಾನಿ ಜನರೇ, ಬೆಂಗಳೂರಿನಲ್ಲಿ ಫ್ಲಾಟ್ ಖರೀದಿಸಬೇಕು, ಮನೆ, ಮಕ್ಕಳು, ಅಮ್ಮ, ತಂದೆ ಎಲ್ಲರ ಜೊತೆನೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಿದ್ದೀರಾ? ಹಾಗಾದ್ರೆ ಕೆಲ ಬಿಲ್ಡರ್ಗಳು ನಿಮಗೆ ಮಕ್ಮಲ್ ಟೋಪಿ ಹಾಕ್ತಾರೆ, ಹುಷಾರಾಗಿರಿ. ಬೆಂಗಳೂರಿನಲ್ಲಿ ಮನೆ ಖರೀದಿಸಬೇಕು ಅನ್ಕೊಂಡವರಿಗೆ ಬಿಗ್ ಶಾಕ್ ಎದುರಾಗಿದೆ. ಹಾಗಾದ್ರೆ ನೀವು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡ್ಲೇಬೇಕು. ರಾಜ್ಯದಲ್ಲಿ ಬಿಲ್ಡರ್ ಮಾಫಿಯಾಗೆ ಕಡಿವಾಣ ಇಲ್ವಾ? ಕೆಲ ಬಿಲ್ಡರ್ಗಳು ಮನೆ ಮಾಡಿಕೊಡ್ತೀವಿ, ಫ್ಲಾಟ್ ನಿಮಗೆ ಕೊಡ್ತೀವಿ ಅಂತ ಹೇಳಿ ದುಡ್ಡನ್ನು ಪಡೀತಾರೆ. ಕೊಟ್ಟಂತಹ ಗ್ರಾಹಕರು ಪಾಪ ಈಗ ಅಯ್ಯೋ ಭಗವಂತ ಅಂತ ತಲೆ ತಲೆ ಚಚ್ಕತ್ತಿದ್ದಾರೆ. ರಾಜ್ಯದಲ್ಲಿ ಬಿಲ್ಡರ್ ಮಾಫಿಯಾಗೆ ಕಡಿವಾಣ ಹಾಕೋದಕ್ಕೂ ಸಾಧ್ಯ ಇಲ್ವಾ? ಗೃಹ ಸಚಿವರೇ, ಒಮ್ಮೆ ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡಿ. ನಿಮ್ಮ ಮೂಗಿನ ನೇರಕ್ಕಾಗ್ತಾ ಇರುವಂತಹ ಹಗರಣ, ದೋಖಾ, ಮಾಫಿಯಾ ನಿಮ್ ಕಣ್ಣಿಗೆ ಕಾಣಿಸ್ತಿಲ್ವಾ? ವೈಟ್ ಫೀಲ್ಡ್ನಲ್ಲಿ ಧೃತಿ ಇನ್ಫ್ರಾ ಪ್ರಾಜೆಕ್ಟ್ ಲಿಮಿಟೆಡ್ನಿಂದ ಮೋಸ ನಡೆದಿದೆ. ಫ್ಲಾಟ್ ಕನಸು ಕಂಡಿದ್ದವರಿಗೆ ಧೃತಿ ಇನ್ಫ್ರಾ ಪ್ರಾಜೆಕ್ಟ್ನಿಂದ ಮಹಾ ದೋಖ. ರಾಜ್ಯದಲ್ಲಿ ಬಿಲ್ಡರ್ ಮಾಫಿಯಾಗೆ ಕಡಿವಾಣ ಇಲ್ವಾ? ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ಯಾಮಾರಿಸ್ತಾನೇ ಇರ್ತೀವಿ, ನಮ್ಮನ್ನ ಕೇಳೋರು ಯಾರೂ ಇಲ್ಲ ಅಂತ ಹೇಳಿ ಈ ತರಹದ ಮುಠಾಳ ಧೃತಿ ಏನು ಇದೇನಿದಾವೋ ಈ ತರಹದ ಪ ಬಿಲ್ಡರ್ಗಳಿಗೆ ಆಗನ್ನಿಸುತ್ತೆ. ನಮ್ಮನ್ನು ಯಾರು ಕೇಳ್ತಾರೆ? ನಮಗಿನ್ ಯಾರು ಭಯ? ಕಾನೂನಿನ ಯಾವೊಬ್ಬ ಅಧಿಕಾರಿನೂ ನಮ್ಮನ್ನು ತಡೆಯಲ್ಲ. ನಾವು ಏನು ಬೇಕು ನಾವು ಮಾಡಿದ್ದೇ ಆಟ ಅನ್ನೋ ಥರದಲ್ಲಿ ಈ ಥರದ ಮಾಫಿಯಾಗಳು ತಲೆ ಎತ್ತಿ ನಿಂತ್ಕೊಂಡಿದೆ ನಮ್ಮ ಬೆಂಗಳೂರಲ್ಲಿ. ಇದು ದೂರದ ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಈ ಥರದ್ದು ನಡೀತಾ ಇತ್ತು ಅಂತೇಳಿ ನಾವೇ ವರದಿ ಮಾಡ್ತಾ ಇದ್ವಿ. ಆದರೆ ನಮ್ಮದೇ ಬೆಂಗಳೂರು ನೋಡಿ, ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ ಈ ಧೃತಿ ಇನ್ಫ್ರಾ ಪ್ರಾಜೆಕ್ಟ್ ಇದರಿಂದ ನಡೆದಿರ್ತಕ್ಕಂತಹ ಮಹಾಧೋಖ. ಸುಖ ಸುಮ್ಮನೆ ಹೇಳ್ತಾ ಇಲ್ಲ, ನಮ್ಮದೇ ಎಕ್ಸ್ಕ್ಲೂಸಿವ್ ಆದಂಥ ವಿಜುವಲ್ ಅನ್ನು ನೀವು ಗಮನಿಸ್ತಾ ಇದ್ದೀರಿ. ರಾಜಧಾನಿಯಲ್ಲಿ ಬಿಲ್ಡರ್ಗಳು ಜನರಿಗೆ ಹೇಗೆಲ್ಲ ಮೋಸ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾ ನಿಮಗೆ? ವೈಟ್ ಫೀಲ್ಡ್ನಲ್ಲಿರ್ತಕ್ಕಂತಹ ಧೃತಿ ಇನ್ಫ್ರಾ ಇನ್ಸ್ಟ್ರಾ ಪ್ರಾಜೆಕ್ಟ್ ಲಿಮಿಟೆಡ್ನಿಂದ ಮಹಾ ಮೋಸ ಆಗಿರುವಂತಹದ್ದು. ಫ್ಲಾಟ್ ಕನಸು ಕಂಡಿದ್ದವರಿಗೆ ಧೃತಿ ಇನ್ಸ್ಟ್ರಾ ಪ್ರಾಜೆಕ್ಟ್ನಿಂದ ದೋಖಾ ಆಗಿದೆ.
ಸಾಕಷ್ಟು ಜನರಿಗೆ ಮೋಸ ಆಗಿದೆ. ಹಾಗಾದ್ರೆ ಯಾರ್ಯಾರು ಮೋಸಕ್ಕೆ ಒಳಪಟ್ಟಿದ್ದಾರೆ, ಯಾರು ಮಾಡಿದ್ದು ಮೋಸ? ಧೃತಿ ಇನ್ಫ್ರಾ ಪ್ರಾಜೆಕ್ಟ್ನಲ್ಲಿ ಫ್ಲಾಟ್ ಖರೀದಿಸಿದವರಿಗೆ ಶಾಕ್ ಆದಿತ್ತು. ಬಿಲ್ಡರ್ ನಂಬಿ ಲಕ್ಷ ಲಕ್ಷ ಕಟ್ಟಿದ್ದವರಿಗೆ ಫ್ಲಾಟು ಇಲ್ಲ, ದುಡ್ಡು ಇಲ್ಲ, ಹಣೆ ಮೇಲ್ ಮೂರ್ನಾಮ. ವೈಟ್ ಫೀಲ್ಡ್ ಬಳಿ ಮೂರು ಎಕರೆ ಜಾಗದಲ್ಲಿ ಎರಡ್ನೂರ ಎಪ್ಪತ್ತು ಫ್ಲಾಟ್ ನಿರ್ಮಾಣ ಆಗಿತ್ತು. ನಿರ್ಮಾಣ ಹಂತದಲ್ಲಿ ಫ್ಲಾಟ್ಗಳ ಸೇಲ್ ಮಾಡಿರುವಂತಹ ಬಿಲ್ಡರ್ ಕೃಷ್ಣಕಾಂತ ಖರೀದಿದಾರರಿಗೆ ಬಣ್ಣ ಬಣ್ಣದ ಮಾತುಗಳ ಹೇಳಿ ಫ್ಲಾಟ್ಗಳನ್ನ ಮಾರಾಟ ಮಾಡಿದ್ದ. ಸಾಲ ಸೋಲ ಮಾಡಿ ಫ್ಲಾಟ್ ಒಂದಕ್ಕೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಹಣ ನೀಡಿದ್ದ ಜನ ಏಳೆಂಟು ವರ್ಷಗಳ ಹಿಂದೆಯೇ ಗ್ರಾಹಕರಿಂದ ಹಣ ಪಡೆದಿರೋ ಬಿಲ್ಡರ್ಗಳು. ಆದರೆ ಬಿಲ್ಡರ್ ಕಾಣಿಸ್ತಿಲ್ಲ. ಆದರೆ ಹಲವು ವರ್ಷಗಳಿಂದ ನಿರ್ಮಾಣ ಹಂತದಲ್ಲಿದೆ ಧೃತಿ ಅಪಾರ್ಟ್ಮೆಂಟು. ಜನರಿಂದ ಲಕ್ಷ ಲಕ್ಷ ವಸೂಲಿ ಮಾಡಿ ಅಮೆರಿಕಾಗೆ ಕೃಷ್ಣಕಾಂತ ಎಸ್ಕೇಪ್ ಆಗಿದ್ದಾನೆ, ತಲೆಮರೆಸ್ಕೊಂಡಿದ್ದಾನೆ. ಈ ಧೃತಿ ಇನ್ಫ್ರಾ ಪ್ರಾಜೆಕ್ಟ್ ನೋಡಿ, ಈ ವೈಟ್ ಫೀಲ್ಡ್ ಎನ್ನುವಂತಹದ್ದು ಒಂದು ಬೆಂಗಳೂರಿನ ಹೃದಯ ಭಾಗ ಅಂತಾನೆ ಕರೆಸ್ಕೊಳ್ಳುತ್ತೆ. ಅಕ್ಕಪಕ್ಕದಲ್ಲಿ ಫ್ಯಾಕ್ಟ್ರಿಗಳಿದಾವೆ, ಅಕ್ಕಪಕ್ಕದಲ್ಲಿ ನಾನಾ ತರಹದ ವಹಿವಾಟಿನ ಕೇಂದ್ರಗಳಿದಾವೆ. ಛೇ, ವೈಟ್ ಫೀಲ್ಡ್ನಲ್ಲಿ ಒಂದು ಮನೆ ಮಾಡ್ಕೋಬೇಕಲ್ಲ ಅಂತೇಳಿ ಜನ ಕನಸು ಕಾಣೋದು ಅಥವಾ ಜನ ಆಸೆ ಪಡೋದು ಅದು ಸ್ವಾಭಾವಿಕ ರೀ. ಈ ತರಹದ ಒಂದು ಪ್ರದೇಶದಲ್ಲಿ ಮನೆ ಕಟ್ಕೋಬೇಕು ಅಂತ ಹೇಳಿ ಹತ್ತಾರು ವರ್ಷಗಳಿಂದ ಕನಸು ಕಟ್ಕೊಂಡು ಆ ಈ ಕಿತ್ತೋಗಿರೋ ಫೈನಾನ್ಸ್ಗಳ ಜೊತೆ ಫೈನಾನ್ಷಿಯಲ್ ಮಾಡ್ಕೊಂಡು ಅಥವಾ ಅವ್ರ ಜೊತೆ ಸಾಲ ಪಡ್ಕೊಂಡು ಸಾಲ ಸೋಲಾನೋ ಬಡ್ಡಿ ಕಾಸೋ ಏನೋ ತಗೊಂಡು ಫ್ಲಾಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರದ ದರಿದ್ರ ಬಿಲ್ಡರ್ಗಳ ಜೊತೆ ಹಣ ಕೊಟ್ಟು ನಮಗೊಂದು ಫ್ಲಾಟ್ ಮಾಡಿಕೊಡಿ ಅಂತ ಹೇಳಿರ್ತಾರೆ. ನೋಡಿ, ಈ ಕನ್ಸ್ಟ್ರಕ್ಷನ್ ಅಲ್ಲಿ ಇನ್ನೂರ ಎಪ್ಪತ್ತು ಮನೆಗಳು ಕಟ್ತಾ ಇದ್ದಾರೆ, ಫ್ಲಾಟ್ಗಳು. ನಾಳೆ ಬನ್ನಿ ಕನ್ಸ್ಟ್ರಕ್ಷನ್ ಮುಗಿಯುತ್ತೆ, ನಾಳೆ ಬನ್ನಿ ಕನ್ಸ್ಟ್ರಕ್ಷನ್ ಮುಗಿಯುತ್ತೆ, ಹೀಗೆ ತಿಂಗಳು ಕಳೀತು. ಆದರೆ ಕನ್ಸ್ಟ್ರಕ್ಷನ್ ಪೂರ್ಣ ಆಗೋದು ಕಾಣಿಸ್ತಿಲ್ಲ. ಒಂದು ಫ್ಲಾಟಿಗೆ ಎಪ್ಪತ್ತು ಎಂಬತ್ತು ಲಕ್ಷ ಟೋಕನ್ ಅಡ್ವಾನ್ಸ್ ಅನ್ನು ಕೂಡ ಕೃಷ್ಣಕಾಂತ ಪಡ್ಕೊಂಡಿದ್ದ. ಧೃತಿ ಇನ್ಸ್ಟ್ರಾ ಪ್ರಾಜೆಕ್ಟ್ನಲ್ಲಿ ಫ್ಲಾಟ್ ಅನ್ನ ಖರೀದಿಸಿದ್ರು ಸಾಕಷ್ಟು ಗ್ರಾಹಕರು, ಆದರೆ ಈ ಕನ್ಸ್ಟ್ರಕ್ಷನ್ನೂ ಪೂರ್ಣಗೊಳ್ಳಲಿಲ್ಲ. ಇದರ ಬಿಲ್ಡರ್ ಆಗಿದ್ದಂತಹ ಕೃಷ್ಣಕಾಂತ ಅಮೆರಿಕಾದಲ್ಲಿ ಸೆಟ್ಲ್ ಆಗಿದ್ದಾನೆ, ಈವರೆಗೂ ಕಾಣಿಸ್ತಾ ಇಲ್ಲ, ತಲೆ ಮರೆಸ್ಕೊಂಡಿದ್ದಾನೆ, ಅಬ್ಸ್ಕೊಂಡಾಗಿದ್ದಾನೆ. ಹಾಗಾದ್ರೆ ಧೃತಿ ಇನ್ಸ್ಟ್ರಾ ಪ್ರಾಜೆಕ್ಟ್ನಲ್ಲಿ ಫ್ಲಾಟ್ ಖರೀದಿಸಿದವರ ಕತೆ ಏನು? ಅವನು ವಿರುದ್ಧ ಎಷ್ಟಂತ ಕಂಪ್ಲೇಂಟ್ ಕೊಡೋದಕ್ಕೆ ಸಾಧ್ಯ? ತಲೆ ಎತ್ತಿದೆ ಬಿಲ್ಡರ್ಗಳ ಮಾಫಿಯಾ. ನಿರ್ಮಾಣ ಹಂತದ ಫ್ಲಾಟ್ನಲ್ಲಿ ಅಧ್ವಾನವೋ ಅಧ್ವಾನ, ಹೇಳೋರಿಲ್ಲ ಕೇಳೋರಿಲ್ಲ. ಫ್ಲಾಟ್ ನಿರ್ಮಾಣದಲ್ಲಿ ಕಳಪೆ ಕಾಮಗಾರಿ ಮಾಡ್ತಿರೋ ಬಿಲ್ಡರ್ಗಳು. ಧೃತಿ ಅಪಾರ್ಟ್ಮೆಂಟ್ನಲ್ಲಿ ಮನೆಗಳ ಬಿರುಕು, ಮಳೆ ನೀರು ಸೋರಿಕೆ.
ಫ್ಲಾಟ್ ಇಲ್ಲ, ದುಡ್ಡು ಇಲ್ಲದೆ ನೊಂದವರು ಕಣ್ಣೀರು ಹಾಕ್ತಿದ್ದಾರೆ. ಎಪ್ಪತ್ತೆಂಬತ್ತು ಲಕ್ಷ ತಗೊಂಡು ಅಮೇರಿಕಕ್ಕೆ ಹೋದ ಕೃಷ್ಣಕಾಂತ. ಜನರ ಕೋಟಿ ಕೋಟಿ ಹಣದಲ್ಲಿ ಕೃಷ್ಣಕಾಂತ ಅಮೆರಿಕದಲ್ಲಿ ಜಾತ್ರೆ ಮಾಡ್ತಿದ್ದಾನೆ. ಬೆಂಗಳೂರಿನಲ್ಲಿ ಬಡವರ ದುಡ್ಡು ತಿಂದು ಅಮೆರಿಕಾದಲ್ಲಿ ವಾಸ ಮಾಡ್ತಿದ್ದಾನೆ ಖದೀಮ ಕೃಷ್ಣಕಾಂತ. ವಂಚನೆ ವಿರುದ್ಧ ಪೊಲೀಸ್ ಠಾಣೆಗೆ ನೊಂದವರ ಕಂಪ್ಲೇಂಟ್ಗಳು. ಬಾಯ್ ಬಾಯ್ ಬಡ್ಕಳಿ. ಈಗ ನೊಂದ ಜನರಿಗೆ ನ್ಯಾಯ ಕೊಡಿಸುವಂತೆ ಸರ್ಕಾರಕ್ಕೆ ಮನವಿ. ಬಿಲ್ಡರ್ ಬಂಧನಕ್ಕೆ ಹಣ ಕಳೆದುಕೊಂಡವರ ಒತ್ತಾಯ. ಮುಖ್ಯಮಂತ್ರಿ Siddaramaiah ಹಾಗೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಾಗಿದೆ. ನೋಡಿ, ನಾವು ಈ ಹಿಂದೆ ಕೆಲ ವರದಿಯನ್ನು ನೋಡಿದ್ವಿ. ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿ ಹತ್ತು ವರ್ಷಕ್ಕೆ ಬಿಲ್ಡಿಂಗೇ ಉದುರು ಬಿದ್ದಿದ್ದು, ಅದ್ರೊಳಗೆ ವಾಸ ಇದ್ದಂತಹ ಹತ್ತಕ್ಕೂ ಹೆಚ್ಚು ಕುಟುಂಬಗಳು ಸರ್ವನಾಶ ಆಗೋದ್ರು. ನೋಡ್ ನೋಡ್ತಿದ್ದ ಹಾಗೆ ಬಿಲ್ಡಿಂಗ್ ಕುಸಿದು ಬೀಳುತ್ತೆ, ಅದರಲ್ಲಿದ್ದಂತಹ ಜನರು ಕೂಡ ಸಾಯ್ತಾ ಇದ್ರು. ಅದಕ್ಕೆ ಕಾರಣ ಏನು ಅಂತ ನೋಡಿದಾಗ ಆ ಬಿಲ್ಡಿಂಗ್ ಅನ್ನ ಕ್ವಾಲ್ ಚೀಪ್ ಕ್ವಾಲಿಟಿ ಸಿಮೆಂಟ್ನಿಂದ ಕಟ್ಟಲಾಗಿತ್ತು ಅಂತ, ಕಳಪೆ ಕಾಮಗಾರಿ. ಈ ಬಿಲ್ಡಿಂಗ್ ಕಥೆನೂ ಹಂಗೆ, ಕಟ್ಟಿ ಕೆಲವೇ ತಿಂಗಳಾಗಿರುವಂತಹದ್ದು ಗೋಡೆ ಬಿರುಕು ಬಿಟ್ಟಿದ್ದಾವೆ. ಈ ಬಿಲ್ಡರ್ ಈಗಾಗಲೇ ಅಮೆರಿಕಾದಲ್ಲಿ ತಲೆಮರೆಸ್ಕೊಂಡಿದ್ದಾನೆ. ಜನ ಈಗ ಬಾಯ್ ಬಾಯ್ ಬಡ್ಕೋತಿದ್ದಾರೆ. ಪಾಪ ಫ್ಲಾಟಿಗಾಗಿ ಎಪ್ಪತ್ತೆಂಬತ್ತು ಲಕ್ಷ ಕೊಟ್ಟ ಜನ ಇದ್ದಾರಲ್ಲ, ಬಾಯ್ ಬಾಯ್ ಬಡ್ಕೋತಿದ್ದಾರೆ. ಕೃಷ್ಣ ಕಾಂತ ಕಾಣ್ತಾ ಇಲ್ಲ, ಕಾಂತ ಎಲ್ಲೋ ಕಾಂತ ಅಂತ ಜನ ಪಾಪ ಈ ಬಿಲ್ಡಿಂಗ್ ಹತ್ರ ಬಂದು ರೋಧಿಸ್ತಾ ಇದ್ದಾರೆ. ಇದನ್ನ ಕೇಳಿಸಿಕೊಳ್ಳುವ ಪ್ರತಿನಿಧಿ ಯಾವೊಬ್ಬನು ನಮ್ಮ ರಾಜ್ಯದಲ್ಲಿಲ್ಲ, ಯಾವೊಬ್ಬನು ನಮ್ಮ ರಾಜ್ಯದಲ್ಲಿಲ್ಲ. ಕಟ್ಟಿರೋ ಹಣ ಆದ್ರೂ ಕೊಟ್ಟಿರೋ ಹಣ ಆದ್ರೂ ಸಿಗುತ್ತಾ ಅಂತ ಕಾಯ್ತಾ ಕೂತಿದ್ದಾರೆ. ಈಗಾಗಲೇ ಪೊಲೀಸರ ಜೊತೆ ಕಂಪ್ಲೇಂಟ್ ಅನ್ನು ಕೂಡ ದಾಖಲು ಮಾಡಲಾಗಿದೆ. ಎಪ್ಪತ್ತೆಂಬತ್ತು ಲಕ್ಷ ಒಬ್ಬ ಗ್ರಾಹಕ ಕೊಟ್ಟಿದ್ದಾನೆ. ಎರಡ್ನೂರ ಎಪ್ಪತ್ತಕ್ಕೂ ಹೆಚ್ಚು ಫ್ಲಾಟ್ಗಳಿದ್ದಾವೆ. ಹಾಗಾದ್ರೆ ಎರಡ್ನೂರ ಎಪ್ಪತ್ತು ಫ್ಲಾಟ್ಗಳಿಗೂ ಕೂಡ ಈತ ಎಪ್ಪತ್ತೆಂಬತ್ತು ಲಕ್ಷ ಟೋಕನ್ ಅಡ್ವಾನ್ಸ್ ಪಡ್ಕೊಂಡಿದ್ನಾ ಎನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿದೆ. ದಿನನಿತ್ಯ ಬಂದು ರೋಧನೆ ಜನರದ್ದು. ಪಾಪ ನಮಗೊಂದು ಫ್ಲಾಟ್ ಆಗಬೇಕಿತ್ತು, ನಾವು ಹಣ ಕೊಟ್ಟಿದ್ವಿ, ಕಾಂತ ಕಾಣ್ತಾ ಇಲ್ಲ, ಅಮೇರಿಕದಲ್ಲಿ ತಲೆ ಮರೆಸ್ಕೊಂಡಿದ್ದಾನಂತೆ, ನಾವ್ ಏನು ಮಾಡೋದು, ಕೊಟ್ಟಿರೋ ದುಡ್ಡಾದ್ರೂ ಸಿಗುತ್ತಾ ಇಲ್ಲ. ಖರೀದಿದಾರರಿಗೆ ಬಣ್ಣ ಬಣ್ಣದ ಮಾತುಗಳನ್ನ ಹೇಳಿ ಯಾಮಾರಿಸಿದ್ದ. ಸಾಲ ಸೋಲ ಮಾಡಿಕೊಂಡು ಫ್ಲಾಟ್ ಒಂದಕ್ಕೆ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಹಣ ನೀಡಿದ್ದ ಜನ. ಏಳೆಂಟು ವರ್ಷಗಳ ಹಿಂದೆಯೇ ಗ್ರಾಹಕರಿಂದ ಹಣ ಪಡೆದಿರೋ ಬಿಲ್ಡರು. ಇವತ್ತು ನಿನ್ನೆದಲ್ಲ, ಇದು ಏಳೆಂಟು ವರ್ಷದ ಹಿಂದೆನೆ ಪಡ್ಕೊಂಡಿದ್ದಂತೆ ದುಡ್ಡು. ಆದರೆ ಹಲವು ವರ್ಷಗಳಿಂದ ನಿರ್ಮಾಣ ಹಂತದಲ್ಲಿದೆ ಧೃತಿ ಅಪಾರ್ಟ್ಮೆಂಟು. ಜನರಿಂದ ಲಕ್ಷ ಲಕ್ಷ ವಸೂಲಿ ಮಾಡಿ ಅಮೆರಿಕಾಗೆ ಕೃಷ್ಣಕಾಂತ ಎಸ್ಕೇಪ್ ಆಗಿದ್ದಾನೆ.
ಎಷ್ಟು ಜನ ವಂಚಿತ ಒಳಗಾದರು ಜನ ಇದ್ದಾರೆ?
ಸರ್, ನಮಗೆ ತಿಳಿದು ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ದಾರೆ. ಹಾಂ, ಇನ್ನೂ ಇದು ಇನ್ನೂ ಜಾಸ್ತಿನೇ ಇದ್ದಾರೆ, ಬಟ್ ನಮ್ಗೆ ಗೊತ್ತಿರೋದು ಇಪ್ಪತ್ತೈದು ಮೂವತ್ತು ಜನ ಇದ್ದಾರೆ.
ಹ್ಞೂ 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 ಎಷ್ಟೆಷ್ಟು ಕಟ್ಟಿದಾರಾ ಸರ್ ಒಬ್ಬೊಬ್ಬರು?
ಸರ್, ಎಲ್ಲರೂ ಲೋನ್ ತೊಗೊಂಡು ಕೊಟ್ಟಿದ್ದಾರೆ, ಅಡ್ವಾನ್ಸ್ಗಳು ಕಟ್ಟಿದ್ದಾರೆ.
ಹ್ಞೂ
ಆಲ್ಮೋಸ್ಟ್ ಎಂಬತ್ತು ಲಕ್ಷ ಐವತ್ತು ಲಕ್ಷ ಹಂಗೆ ಲೋನ್ ತೆಗೆದುಕೊಂಡು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಈಗಲೂ ಆ ಲೋನ್ಗಳೆಲ್ಲ ಡ್ಯೂ ಆಗಿದೆ, ಎಲ್ಲ ಪ್ರೊಫೈಲ್ ಇದಾಗ್ಬಿಟ್ಟಿದೆ.
ಹ್ಞೂ
ಇವ್ರು ರಿಟರ್ನ್ ಮಾಡೋಕ್ಕೂ ನಾವು ಯಾರಿಗೂ ಸೇಲ್ ಮಾಡೋಕ್ಕೂ ಆಗಲ್ಲ ಈಗ. ಅದು ಕಂಪ್ನಿಯವ್ರು ಕಂಪ್ಲೀಟ್ ಮಾಡಿಕೊಡ್ಬೇಕು, ಇಲ್ಲ ಅವ್ರು ಬೈ ಬ್ಯಾಕ್ ತೊಗೊಂಡು ನಮ್ಮದೆಲ್ಲ ಕ್ಲಿಯರ್ ಮಾಡಬೇಕು.
ಹ್ಞೂ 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 ಸರ್, ನಾನು ಹೋಗಿದ್ದೆ ಸ್ಪಾಟಿಗೆ, ಕಾಮಗಾರಿನೇ ಆಗಿಲ್ಲ ಮೆಜಾರಿಟಿ.
ಆಯ್ತು, ಐದು ವರ್ಷ ಆರು ವರ್ಷ ಆಯ್ತು ನಿಂತ್ಬಿಟ್ಟು.
ಹ್ಞೂ ಇವಾಗ ದುಡ್ಡು ಕೊಟ್ಟವ್ರ ಪರಿಸ್ಥಿತಿ ಸರ್?
ಅದೇ ಈಗ ನೀವೇ ಏನಾದ್ರು ನ್ಯಾಯ ಮಾಡ್ಬೇಕು ಸರ್ ಎಲ್ಲರಿಗೆ.
ಇವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆಯಾ ಸರ್ ಏನಾದರೂ?
ಕಂಪ್ಲೇಂಟ್ ಆಗಿದೆ, ಬಂದರು ಅವ್ರು ಯಾರು ಇಲ್ಲ, ಒಬ್ಬರು ಇಬ್ಬರು ಇರ್ತಾರೆ.
ಹ್ಞೂ ಹ್ಞೂ
ಅವ್ರು ಬರ್ತಾರೆ, ನಾವು ಕೊಡ್ತೀವಿ, ಮಾತಾಡ್ತಿದ್ವಿ ಅಂತ ಹೇಳ್ತಾರೆ, ಮತ್ತು ಅವರು ರೆಸ್ಪಾನ್ಸ್ ಸಿಗಲ್ಲ.
ಹ್ಞೂ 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 ಇವಾಗ ಮುಂದೆ ಸರ್, what next sir?
ಈ ಕೋಟೇಶ್ವರ ಅಂತ ಒಬ್ರು ಇದ್ದಾರೆ, ಅವನ್ನೇ ಎಲ್ಲ ನೋಡೋದು.
ಹ್ಞೂ ಹ್ಞೂ
ನಾನು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಈಗ ಮೂರು ವರ್ಷ ಆಯಿತು.
ಹ್ಞೂ ಹ್ಞೂ
ಅದಾದಮೇಲೆ ಸುಂದರ್ ಅಂತ ಒಬ್ರು ಇದ್ದಾರೆ, ಅವರು ಬಂದು ಹೇಳಿದ್ದಾರೆ ಕೊಡಿಸ್ತೀವಿ ಅಂತ, ಅವರು ಏನು ಮಾಡೋಕ್ಕಾಗಲಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಬೇರೆ ಬೇರೆಯವ್ರಿಗೆಲ್ಲ ಹೇಳಿದ್ದೀವಿ, ಇವ್ರು ಸಿಗೋದೇ ಇಲ್ಲ, ಕೇರ್ ಆಫ್ ಅಡ್ರೆಸ್ ಇಲ್ಲ.
ಹ್ಞೂ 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 ಇವಾಗ ಕೃಷ್ಣಕಾಂತ್ ಅಮೇರಿಕಾದ ವರ್ಷ ಸೆಟ್ಲ್ ಆಗಿದ್ದಾನಂತೆ.
ಹಂಗಾಗಿ ಹೆಂಗೆ ಮಾಡೋದು? ಹೌದು, ಅವರು ಅಲ್ಲೇ ಯು ಎಸ್ನಾಗ ಇರ್ತಾರಂತ ನಮಗೆ ಮಾಹಿತಿ ಇದೆ.
ಹ್ಞೂ ಹ್ಞೂ ಅಲ್ಲ ಸರ್, ಅವರು ಬೇರೆ ಬೇರೆ ಕಡೆಯಿಂದ ತುಂಬ ಜನ ಚೀಟ್ ಮಾಡಿದ್ದಾರೆ ಅಂತ ಆರೋಪ.
ಹ್ಞೂ, ಅದನ್ನು ಕೇಳಿದ್ದೀವಿ.
ಹ್ಞೂ ಹ್ಞೂ
ಬೇರೆ ಈ ಲ್ಯಾಂಡ್ ಲಾರ್ಡ್ ಅವ್ರಿಗೂ ದುಡ್ಡು ಕೊಡಬೇಕಂತ ಅವ್ರಿಗೂ ಕೇಸ್ಗಳಿದೆ, ಬೇರೆಯವ್ರಿಗೂ ಇನ್ವೆಸ್ಟ್ಮೆಂಟ್ ಅಂತ ತೊಗೊಂಡಿದ್ದಾರಂತೆ, ಬೇರೆಯವ್ರಿಗೆ ಕಮ್ಮಿ ರೇಟಿಗೆ ಕೊಡ್ತೀವಿ ಅಂತ ಎರಡು ಕೋಟಿ ಮೂರು ಕೋಟಿನೂ ತೊಗೊಂಡಿದ್ದಾರಂತ ನಮಗೆಲ್ಲ ಮಾಹಿತಿ ಇದೆ ಅಂತ.
ಹ್ಞೂ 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 ಇವಾಗ ನೊಂದವರ ಸಂಖ್ಯೆ ಸರ್?
ಸರ್, ನಮಗೆ ತಿಳಿದು ಒಂದು ಮೂವತ್ತು ಜನ ಇದ್ದಾರೆ ಸರ್ ಈಗ.
ಹ್ಞೂ ಹ್ಞೂ ಅವರು ಬೇರೆ ಬೇರೆ ಫಾರಿನ್ ಕಂಟ್ರಿಯಲ್ಲಾಗೆಲ್ಲ ಇದ್ದಾರಂತೆ ಪಾಪ, ದುಡ್ಡು ಕಟ್ಬಿಟ್ಟು.
ಹಾಂ, ಇನ್ನೂ ಜಾಸ್ತಿ ಇರ್ಬೋದು. ಹೌದು ಹೌದು ಇದ್ದಾರೆ.
ಹ್ಞೂ
ಅವ್ರದ್ದು ಲೋನ್ಗಳು ಮಾಡಿ ತೊಗೊಂಡು ಇಲ್ಲಿದ್ದಾಗ ಕೊಟ್ಟಿದ್ದಾರೆ.
ಹ್ಞೂ
ಈಗ ಕೆಲಸ ನಿರುತ್ತೆ, ಅಲ್ಲಿ ಹೋಗಿದ್ದಾರೆ, ಏನು ಮಾಡೋಕ್ಕಾಗ್ಲಾರ್ದಂಗೆ ಇಲ್ಲಿ
ಹ್ಞೂ ಇದು ಎಷ್ಟು ಕೋಟಿ ಅಕ್ರಮ ಸರ್ ಅಂದಾಜು ಸರ್?
ನಮಗೆ ತಿಳಿದು ಒಂದು ಮೂವತ್ತೈದು ನಲ್ವತ್ತು ಕೋಟಿ ಇದೆ ಸರ್.
ಹ್ಞೂ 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 ಸರ್ ಮೊದಲು
ಹ್ಞೂ, ಇನ್ನೂ ಜಾಸ್ತಿ ಇರ್ಬೋದು. ನಮ್ಗೆ ಲೋನ್ ಕಟ್ಟೋಕ್ಕೂ ಆಗ್ತಿಲ್ಲ, ಮನೇನೂ ಇಲ್ಲ, ಅಲ್ಲಿ ಯಾರು ರೆಸ್ಪಾನ್ಸ್ ಮಾಡೋರೇ ಇಲ್ಲ, ಹಂಗಾಗ್ಬಿಟ್ಟು.
ಹ್ಞೂ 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 ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಏಳೆಂಟು ವರ್ಷನಿಕ ಆಗಿದೆ. ಅವರೇನೋ ಫೈನಾನ್ಷಿಯಲ್ ಪ್ರಾಬ್ಲಮ್ನಿಕ ಏನೋ ನಿಲ್ಲಿಸಿದ್ದಾರೆ ಅಂತ ಗೊತ್ತಾಯಿತು.
ಹಾಂ ಹಾಂ
ಇದು ಇದು ಸ್ವಲ್ಪ ಡಿಸ್ ಇವ್ರನ್ನ ರೋಡ್ ಕೇಳಿದ್ರು, ರೋಡ್ ಕೊಟ್ಟಿಲ್ಲ ಅವರು.
ಹಾಂ ಹಾಂ ಹಾಂ
ಅವರು ಇವ್ರು ಕೇಳಿದ ರೇಟ್ ಕೊಟ್ಟಿಲ್ಲ. ಅದನ್ನಕ್ಕೆ ಸ್ವಲ್ಪ ಕಸ್ಟಮರ್ಸು ಬರೋದು ಕಮ್ಮಿ ಆಯಿತು, ಸೇಲ್ ಆಗೋದು ಕಮ್ಮಿ ಆಯಿತು.
ಹಾಂ ಹಾಂ ತುಂಬ ಜನರಿಗೆ ಮೋಸ ಮಾಡಿದಾರಂತೆ ಕೃಷ್ಣಕಾಂತ್ ಅಂತ ಮಾಲೀಕರು.
ಹ್ಞೂ ಕೃಷ್ಣಕಾಂತ್ ಭೂಮಾಲೀಕರು ಗೊತ್ತು, ಅವ್ರು ರೆಡ್ಡಿ ಅಂತ ಅವ್ರದ್ದು ಅದು.
ಹ್ಞೂ ಹ್ಞೂ ಹಾಂ
ಕ ಡೆವಲಪರ್ ಯಾರೋ ಗೊತ್ತಿಲ್ಲ, ಯಾರೋ ಆಂಧ್ರದವರು.
ಹಾಂ ಹಾಂ ನಿಮ್ಮ ನಿಮ್ಗೆ ಗೊತ್ತಿರೋ ಯಾರು ಪ್ಲಾಟ್ ತೊಗೊಂಡವ್ರಾ, ಮೋಸ ಹೋಗಿದ್ದಾರಾ?
ಹ್ಞೂ ಒಂದು ಏಳೆಂಟು ವರ್ಷ. ಇಲ್ಲ ಇಲ್ಲ ಯಾರು ಇಲ್ಲ ಯಾರು ಇಲ್ಲ, ಎಲ್ಲ ಲೋಕಲವ್ರು ಯಾರು ಇಲ್ಲ, ಎಲ್ಲ ಆಚೆ ಕಡೆಯವ್ರೆ ಸಾಫ್ಟ್ವೇರು.
ಹಾಂ ಹಾಂ ಎಷ್ಟು ಎಷ್ಟು ರೇಟ್ ಇದೆ ಸರ್ ಇಲ್ಲೆಲ್ಲ?
ಈಗ ಹೆಚ್ಚು ಕಮ್ಮಿ ಇವಾಗ ಅರವತ್ತು ಎಪ್ಪತ್ತು ಲಕ್ಷ ಇದೆ, ಅವಾಗ ಕಮ್ಮಿ ಇತ್ತು.
ಹಾಂ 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 ಎಂಟು ವರ್ಷ ಹಿಂದೆ.
ಹಾಂ, ಒಂದು ಏಳೆಂಟು ವರ್ಷದಿಂದ ಇಪ್ಪತ್ತೈದು ಮೂವತ್ತು ಲಕ್ಷ ಇತ್ತು, ಇವಾಗ ಅರವತ್ತು ಎಪ್ಪತ್ತು ಲಕ್ಷ ಹೋಗುತ್ತೆ.
ಹಾಂ ಹಾಂ
ಹ್ಞೂ
ಯಾಕೆ ಕನ್ಸ್ಟ್ರಕ್ಷನ್ ಯಾಕೆ ನಡೀತಿಲ್ಲ?
ಏನೋ ಫೈನಾನ್ಷಿಯಲ್ ಪ್ರಾಬ್ಲಮ್ ಅವ್ರದ್ದು. ಹೌದು, ಮೋಸ್ಟ್ಲಿ ಇವರು ಇನ್ವೆ ಇವರು ಡ ಯಾರು ಅಲ್ಲಲ್ಲ, ಯಾರು ಪರ್ಚೇಸ್ ಪರ್ಚೇಸ್ ಮಾಡಿದಾರೋ ಆ ದುಡ್ಡನ್ನ ತಗೊಂಡೋಗಿ ಎಲ್ಲೋ ಬೇರೆ ಕಡೆ ಹಾಕ್ಬಿಟ್ಟಿದ್ದಾರೆ ಅಂತ ಒಂದು ಡೌಟ್ ಅವ್ರಿಗೆ.
ಓನರು ಓನರು ಲ್ಯಾಂಡ್ ಓನರ್. ಹಾಂ ಹಾಂ ಹೌದಾ?
ಹಾಂ, ಬೇರೆ ಕಡೆ ಇನ್ವೆಸ್ಟ್ ಮಾಡಿಬಿಟ್ಟು ಅಲ್ಲೇನೋ ಲಾಸ್ ಆಗ್ಬಿಟ್ಟಿದ್ದಾರೆ ಅಂತ ರೂಮರು, ನಮಗೂ ಸರಿಯಾಗಿ ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿಂದ ದುಡ್ಡು ತಗೊಂಡೋಗಿ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂತ.
ಇದು ಇನ್ನೂ ಹಂಗೆ ಇದೆ?
ಇನ್ನೂ ಹಂಗೆ ಇದೆ.
ಎಷ್ಟು ಎಂಟು ವರ್ಷದಿಂದ ಹಂಗೆ ಇದೆಯಾ?
ಎಂಟು ಎಂಟು.